ಮನುಷ್ಯನ ಬದುಕು ಸಂತೋಷದಿಂದ ಗೆಲುವಿನತ್ತ ಸಾಗಬೇಕಾದರೆ ಒಂದು ಅತಿ ಮುಖ್ಯ ಅಂಶವನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಹಿಂದೆ ನಡೆದದ್ದು ನಮ್ಮ ಒಳ್ಳೆಯದಕ್ಕೆ ಎಂದು ತಿಳಿಯಬೇಕು. ಈಗ ನಡೆಯುತ್ತಿರುವುದು ನಮ್ಮ ಒಳ್ಳೆಯದಕ್ಕೆ ಎಂದು ಭಾವಿಸಬೇಕು. ನಾಳೆ ಏನೇ ನಡೆದರೂ ನಮಗೆ ಒಳ್ಳೆಯದಕ್ಕೆ ಎಂದುಕೊಳ್ಳಬೇಕು. ಗೆಲುವಿಗೆ ಬುನಾದಿ ಇರುವುದು ಸಕಾರಾತ್ಮಕ ಯೋಚನೆಗಳಲ್ಲಿ ಮತ್ತು ಸಕಾರಾತ್ಮಕ ಭಾವನೆಗಳಲ್ಲಿ ಎಂಬುದನ್ನು ಮರೆಯಬಾರದು. ಅದೇ ರೀತಿ ಗೆಲುವು ಎನ್ನುವುದು ಒಂದು ಅವಕಾಶ, ಅದನ್ನು ನಾವು ಅನುಭವಿಸುವುದೇ ಹೊರತು ಬೇರೆಯವರಿಂದ ತೆಗೆದುಕೊಳ್ಳುವುದಲ್ಲ. ಹಾಗಾಗಿ ಗೆಲುವು ಸಂತೋಷದ ಒಂದು ಭಾಗ. ನನಗೆ ದಿನನಿತ್ಯ ಸಮಸ್ಯೆಗಳಿದೆ, ನನಗೆ ಜೀವನ ಪೂರ್ತಿ ಸಮಸ್ಯೆಗಳಿದೆ, ನನಗೆ ತುಂಬಾ ಸಮಸ್ಯೆಗಳಿದೆ ಎಂದು ಹೇಳುವವರಿಗೆ ಇದೊಂದು ಕಿವಿ ಮಾತು. ನಾನು ಈ ಕೆಲಸವನ್ನು ಮಾಡುತ್ತೇನೆ ಎಂದು ಈ ಕ್ಷಣ ಹೊರಟರೆ, ನಾನು ಈ ಕೆಲಸವನ್ನು ಮಾಡುತ್ತೇನೆ ಎಂದು ಈ ಕ್ಷಣ ಹೊರಟರೆ ಪ್ರತಿ ದಿನವೂ ಎಂದೂ ಕೂಡ ನಾವು ಹೇಳಲಾಗದಷ್ಟು, ಅಂದರೆ ನಮಗೆ ಸಿಕ್ಕಂತ ಸಮಸ್ಯೆಗಳಿಗೆ ಪರಿಹರಿಸಲು ಇಂದು ಸಿಕ್ಕ ಸದಾವಕಾಶ ಎಂದು ಭಾವಿಸಬೇಕು. ನಮ್ಮ ಕೆಲಸವನ್ನು ಮಾಡಿ ಮುಗಿಸುವುದು ನಮ್ಮ ಪ್ರಯತ್ನ. ಇಂತಹ ಮಾತುಗಳು ಎಂಥ ನಿರಾಶವಾದಿಯಲ್ಲೂ ಜೀವ ತುಂಬುತ್ತದೆ. ಆಗಲೇ ಸಕಾರಾತ್ಮಕವಾದ ಫಲಿತಾಂಶ ದೊರಕುವುದು. ಹಾಗೆ ಮಾಡಿದರೆ ಸದಾಕಾಲ ಸಕಾರಾತ್ಮಕ ಯೋಚನೆಯ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನಸ್ಸಿಗೆ ಯಾವುದಾದರೂ ನಕಾರಾತ್ಮಕ ಯೋಚನೆ ಬಂದರೆ ಕೂಡಲೇ ಅದನ್ನು ಸರ್ವ ವಿಧದಿಂದಲೂ ಪ್ರಯತ್ನಿಸಿ ಸಕಾರಾತ್ಮಕವಾಗಿ ಬದಲಿಸಿಕೊಳ್ಳಿ. ಆಗ ನೀವು ನಿಜವಾದ ಸಾಧಕರಾಗುತ್ತೀರಿ. ಸಮಸ್ಯೆಗಳು ಮಹಾನ್ ಸಾಧಕ ಹೆಸರಾಂತ ವಿಶ್ವೇಶ್ವರಯ್ಯರವರನ್ನೂ ಕೂಡ ಬಿಟ್ಟಿರಲಿಲ್ಲ ಎಂದ ಮೇಲೆ ನಮ್ಮಂತವರ ಪಾಡೇನು? ಸಮಸ್ಯೆಗಳನ್ನು ಎದುರಿಸಿ ಹೆಸರು ಮತ್ತು ಕೀರ್ತಿ ಗಳಿಸಿಕೊಂಡು 100 ವರ್ಷಕ್ಕಿಂತ ಹೆಚ್ಚು ಬದುಕುತ್ತೀರಲ್ಲವೇ? ಸಮಸ್ಯೆಗಳ ಸುಳಿಯಲ್ಲಿರುವ ಇವರ ಚರಿತ್ರೆಯನ್ನು ಓದಿ ಬದುಕನ್ನು ಧೈರ್ಯದಿಂದ ಎದುರಿಸಬಹುದು ಎಂದು ಈ ಮಾತನ್ನು ಕಿವಿಗೆ ಹಾಕಿಕೊಳ್ಳಿ. ಅಂದರೆ ನಮ್ಮ ಜೀವನ ನಡೆಯುವುದು ನಮ್ಮ ಆಲೋಚನೆಗಳಿಂದ, ನಾವು ಯೋಚಿಸುವ ರೀತಿಯಿಂದ ಎಂದು ಹೇಳಬಹುದು. ನಮ್ಮ ಆಲೋಚನಾ ವಿಧಾನ ನಮ್ಮ ಬದುಕಿನ ಮೇಲೆ ಪ್ರಭಾವ ಬೀರುವುದು. ನಮ್ಮ ಆಲೋಚನೆಗಳನ್ನು ಸಾಧಾರಣ ಎಂದು ಪರಿಗಣಿಸಬಾರದು. ನಮ್ಮ ಆಲೋಚನೆ ಸಕಾರಾತ್ಮಕವಾಗಿದ್ದರೆ ಮಾತ್ರ ನಮ್ಮ ಮಾನಸಿಕ ಸ್ಥಿತಿ ಗಟ್ಟಿಯಾಗಿರುವುದು. ಇಲ್ಲವಾದರೆ ನಾವು ಮಾನಸಿಕವಾಗಿ ಬಲಹೀನವಾಗುತ್ತೇವೆ. ನಮ್ಮ ಆಲೋಚನೆ ನಮ್ಮ ಸುತ್ತಮುತ್ತಲಿನ ಪರಿಸರ ವಾತಾವರಣದ ಮೇಲೆ ಪ್ರಭಾವ ಬೀರುವುದು ಖಚಿತ. ನಮ್ಮ ಆಲೋಚನೆಗಳು ಉತ್ತಮವಾಗಿದ್ದರೆ ಮತ್ತು ಸಕಾರಾತ್ಮಕವಾಗಿದ್ದರೆ ಒಳ್ಳೆಯ ಫಲಿತಾಂಶ ಬರುವುದು. ಅದೇ ರೀತಿ ನಕಾರಾತ್ಮಕ ಯೋಚನೆಗಳು ಕೆಟ್ಟ ಪ್ರಭಾವವನ್ನು ಬೀರುತ್ತದೆ. ನಕಾರಾತ್ಮಕ ಯೋಚನೆಗಳು ನಮ್ಮ ಮಾನಸಿಕ ಆರೋಗ್ಯವನ್ನು ಹದಗೆಡಿಸುವುದು. ಮಾನಸಿಕ ಆರೋಗ್ಯ ನಶಿಸಿದರೆ ದೈಹಿಕ ಆರೋಗ್ಯ ಹಾಳಾಗಿ ತೊಂದರೆಗೆ ಸಿಲುಕಬೇಕು. ಆಗ ಗೆಲುವು ಎನ್ನುವುದು ಕನಸಿನಲ್ಲಿ ಮಾತ್ರ ಕಾಣಬೇಕಾಗುತ್ತದೆ. ನಾವು ಬೇರೆಯವರನ್ನು ತಿರಸ್ಕರಿಸಿದರೆ ಮತ್ತು ಅಗೌರವದಿಂದ ಕಂಡರೆ ಅವರ ಮನಸ್ಸಿಗೆ ದುಃಖ ಉಂಟಾಗುವುದು. ಬೇರೆಯವರನ್ನು ಕಂಡು ಅಸೂಹೆ ಪಟ್ಟರೆ ಸಹ ಮನಸ್ಸಿನ ಸಂತೋಷ ದೂರವಾಗುವುದು. ಅಂದರೆ ತಿರಸ್ಕಾರ, ಅಸೂಹೆ ಮುಂತಾದವು ನಕಾರಾತ್ಮಕ ಯೋಚನೆಗಳ ಫಲ. ಇದರಿಂದ ಗೆಲುವು ಅಸಾಧ್ಯ. ಬೇರೆಯವರ ಜೊತೆ ಸೌಹಾರ್ದತೆಯಿಂದ ನಡೆದುಕೊಳ್ಳಿ. ನಮ್ಮ ಮಾತು ಮತ್ತು ಆಲೋಚನೆಗಳು ಸಮತೋಲನದಲ್ಲಿ ಇರಬೇಕು. ಬೇರೆಯವರನ್ನು ನೋಯಿಸಬಾರದು. ನಿಮ್ಮ ಆಲೋಚನೆಗಳಲ್ಲಿ ಭಾವನಾತ್ಮಕ ಅಂಶಗಳನ್ನು ಗುರುತಿಸಿ ದೂರ ಮಾಡಿ. ಮಾತಿನಲ್ಲಿ ಕೋಪ, ದ್ವೇಷವನ್ನು ಎಂದಿಗೂ ತೋರಿಸಬೇಡಿ. ಸಮಸ್ಯೆಗಳು ಏನೇ ಬಂದರೂ ನಾನು ಮಾಡುತ್ತೇನೆ, ಈ ಕ್ಷಣ ನಾನೇ ಮಾಡಬೇಕು ಎಂದು ಮುಂದೆ ಹೊರಟರೆ ಸಂಪೂರ್ಣ ಸಮಸ್ಯೆಗಳು ಪರಿಹರಿಸಬಹುದು. ಆದರೆ ಜೀವನ ಸಮಸ್ಯೆಗಳ ಕಣಜವಾಗಿದೆ, ನಾನು ಏನು ಮಾಡಬೇಕು ಎನ್ನುವವರಿಗೆ, ಒಂದಲ್ಲ ಒಂದು ರೀತಿ ಮನಸ್ಸು ನೊಂದುಕೊಳ್ಳುವವರಿಗೆ ಪರಿಹಾರಗಳು ಇಲ್ಲಿ ದೊರಕುವುದು. ಅಂದರೆ ಆ ನೋವನ್ನು ಆ ಕ್ಷಣವೇ ಮರೆತು ಬೇರೆ ದಾರಿಯಲ್ಲಿ ಸಂತೋಷವನ್ನು ಕಂಡುಕೊಳ್ಳಲು ಪ್ರಯತ್ನಿಸಬೇಕಾಗುತ್ತದೆ. ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಎದುರಾಗುತ್ತಲೇ ಇರುತ್ತವೆ. ಅವುಗಳನ್ನು ಪರಿಹರಿಸಿಕೊಳ್ಳಲು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ. ಸಮಸ್ಯೆಗಳನ್ನು ಪ್ರತಿಯೊಬ್ಬರೂ ಎದುರಿಸಲೇಬೇಕು. ಸಮಸ್ಯೆಗಳನ್ನು ಎದುರಿಸಲು ಸಿದ್ಧರಾಗಿ. ಸಮಸ್ಯೆಗಳು ನಮ್ಮ ಒಳ್ಳೆಯದಕ್ಕೆ ಎಂದು ಪರಿಗಣಿಸಿ. ಸಮಸ್ಯೆಗಳನ್ನು ಎದುರಿಸುವುದರಿಂದ ಆತ್ಮಸ್ಥೈರ್ಯವೂ ಸಹ ಹೆಚ್ಚುವುದು. ಅಪಜಯಗಳು ಅಥವಾ ಸೋಲು ನಮ್ಮ ಮುಂದೆ ಗೆಲುವಿನ ಸೋಪಾನ ಎಂದು ಪರಿಗಣಿಸಿ. ಸಮಸ್ಯೆಗಳು ತಾತ್ಕಾಲಿಕ ಮಾತ್ರ. ನಾವು ಕಷ್ಟಪಟ್ಟು ಬಿಡಿಸಿಕೊಂಡರೆ ಅವು ಪರಿಹಾರವಾಗಿ ನಮಗೆ ಸಂತೋಷ ಹಾಗೂ ಗೆಲುವನ್ನು ಕೊಡಬಲ್ಲದು. ಬದುಕಿನಲ್ಲಿ ಸಮಸ್ಯೆಗಳು ಬರುತ್ತವೆ, ಹೋಗುತ್ತವೆ. ಸಮಸ್ಯೆ ಇದ್ದ ಮೇಲೆ ಪರಿಹಾರ ಖಂಡಿತ ಇದ್ದೇ ಇರುತ್ತದೆ. ನಮ್ಮ ಸಮಸ್ಯೆಗಳಿಗೆ ಬೇರೆಯವರನ್ನು ದೂರಬಾರದು. ಸಮಸ್ಯೆಗಳು ಶಾಪ ಎಂದು ಭಾವಿಸಬಾರದು. ಸಮಸ್ಯೆಗಳು ನಮ್ಮ ಬದುಕಿನಲ್ಲಿ ಬರುವ ಪರೀಕ್ಷೆಗಳು ಎಂದು ತಿಳಿದುಕೊಳ್ಳಿ. ನಮ್ಮ ಸಮಸ್ಯೆಗಳಿಗೆ ಬೇರೆಯವರನ್ನು ಹೊಣೆ ಮಾಡಬಾರದು. ಬೇರೆಯವರನ್ನು ಹೊಣೆ ಮಾಡುವುದರಿಂದ ನಾವು ಹೇಡಿಗಳಾಗುತ್ತೇವೆ. ಸಮಸ್ಯೆ ಬಂದ ಕೂಡಲೇ ಶೌರ್ಯದಿಂದ ಹೋರಾಡಿ ಮತ್ತು ಅದಕ್ಕೆ ಪರಿಷ್ಕಾರ ಮಾಡಿಕೊಳ್ಳಿ. ಬದುಕಿನಲ್ಲಿ ಸಮಸ್ಯೆಗಳಿಗೆ ಕೊನೆ ಇಲ್ಲ. ಸಮಸ್ಯೆಗಳು ಬರುತ್ತಲೇ ಇರುತ್ತವೆ. ಕೆಲವರು ಸಮಸ್ಯೆಗಳನ್ನು ದೊಡ್ಡದಾಗಿ ಪರಿಗಣಿಸುವುದಿಲ್ಲ. ಅವರು ಪ್ರಾಯೋಗಿಕವಾಗಿ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡಿಕೊಳ್ಳುವರು. ಆದರೆ ಕೆಲವರು ಸಣ್ಣ ಸಮಸ್ಯೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ದೊಡ್ಡದಾಗಿ ಭಾವಿಸಿ ಎದರಿ ನಡುಗುವವರು. ಕೆಲವರು ಸಮಸ್ಯೆಗಳನ್ನು ಜೀವನದಲ್ಲಿ ಒಂದು ಭಾಗ ಮಾಡಿಕೊಂಡು ನಗು ನಗುತ್ತಾ ಬಾಳುವರು. ಅಂತವರಿಗೆ ಯಶಸ್ಸು ಎನ್ನುವುದು ಗುಲಾಮನಂತೆ ತಲೆಬಾಗುವುದು. ಆಗ ಅದರಲ್ಲಿ ಸಂತೋಷ ನೆಲೆಗಾಣುವುದು. ಸಾಮಾನ್ಯವಾಗಿ ಭಾನುವಾರ ರಜವನ್ನು ಕಳೆದ ನಂತರ ಮನುಷ್ಯ ಮುಂದಿನ ದಿನ ಕಚೇರಿಗೆ ಹೊರಡಲು ಮತ್ತು ಬೇಸರದಿಂದ ಹೊರಡಲು ತಯಾರಾಗುತ್ತಾನೆ ಮತ್ತು ಕಷ್ಟಪಟ್ಟು ಬೇಸರಗೊಳ್ಳುತ್ತಾನೆ. ಪ್ರತಿಯೊಬ್ಬರಿಗೂ ಕೆಲಸದಲ್ಲಿ ಖುಷಿ ಇರಬೇಕು. ಆದರೆ ಜನರಿಗೆ ಕೆಲಸ ಮಾಡಬೇಕೇ ಎಂಬ ಬೇಸರದಿಂದ ಮಾಡಬಾರದು. ಹಾಗೆ ಬೇಸರದಿಂದ ಮಾಡುವುದರಿಂದ ಅವರು ಸಂತೋಷವಾಗಿರುವುದಿಲ್ಲ. ಕೆಲಸ ಗುಣಮಟ್ಟವೂ ಕಡಿಮೆಯಾಗಿರುತ್ತದೆ. ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಬರದಿದ್ದರೆ ಅಂತವರು ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸಲು ಹೋಗಿ ಬೇರೆ ರೀತಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಳ್ಳುತ್ತಾರೆ. ನಮಗೆ ಬದುಕು ಅನೇಕ ರೀತಿಯ ಸೌಲಭ್ಯಗಳನ್ನು ಕೊಟ್ಟಿದೆ. ಸಮಸ್ಯೆಗಳು ಕೇವಲ ಕೆಲವು ಮಾತ್ರ. ಹೀಗಾಗಿ ನಾವು ನಮ್ಮ ಸಮಸ್ಯೆಗಳಿಗೆ ಹೆದರಿ ಸಂತೋಷವನ್ನು ದೂರ ಮಾಡಿಕೊಳ್ಳಬಾರದು. ನಾವು ಸಂತೋಷದಿಂದ ಇದ್ದರೆ ಸಮಸ್ಯೆಯು ಹೆದರಿ ದೂರವಾಗುವುದು ಮತ್ತು ನಮ್ಮಿಂದ ಸಮಸ್ಯೆ ತುಂಬಾ ದೂರ ಹೋಗುವುದು. ಪ್ರತಿಯೊಬ್ಬರೂ ಸಮಸ್ಯೆಯಲ್ಲಿದ್ದಾರೆ ಮತ್ತು ಪ್ರತಿಯೊಬ್ಬರೂ ಸಮಸ್ಯೆಗಳಿಂದ ಮುಕ್ತರಾಗಿದ್ದಾರೆ. ಜೀವನದಲ್ಲಿ ಏರುಪೇರುಗಳು ಸಾಮಾನ್ಯವೇ ಆಗಿದೆ. ಅನೇಕ ಸಮಸ್ಯೆಗಳು ಆನೆಯ ಮೇಲೆ ಅಂಬಾರಿಯಲ್ಲಿ ಕುಳಿತು ಮೆರೆದಾಡಿದರೂ ಒಂದಲ್ಲ ಒಂದು ದಿನ ನೆಲದ ಮೇಲೆ ಓಡಾಡಲೇಬೇಕು. ಆಗ ದುಃಖ ಪಡಬಾರದು, ಎರಡನ್ನೂ ಸಮಚಿತವಾಗಿ ಸ್ವೀಕರಿಸಬೇಕು. ಹಾಗೇನೆ ಸಮಸ್ಯೆಗಳು ಮತ್ತು ಸಂತೋಷಗಳು ಎರಡನ್ನೂ ಸಮತೋಲನವಾಗಿ ಸ್ವೀಕರಿಸಿಕೊಳ್ಳಬೇಕು. ಅಧಿಕಾರ ಎಂದಿಗೂ ಶಾಶ್ವತವಲ್ಲ. ಮರದ ತುತ್ತ ತುದಿಯನ್ನು ತಲುಪಿದವನು ಅಲ್ಲಿಯೇ ಕುಳಿತಿರಲಾರನು. ಅವನು ಒಂದಲ್ಲ ಒಂದು ದಿನ ಮರದಿಂದ ಇಳಿಯಲೇಬೇಕು. ಆಗ ನೆಲದ ಮೇಲೆ ವಾಸ. ಹೀಗಾಗಿ ಸೋಲು ಗೆಲುವು ಎರಡನ್ನು ದೃಢ ಮನಸ್ಸಿನಿಂದ ಸ್ವಾಗತಿಸಿದರೆ ಆಗ ಸುಖವಾಗಿರಬಹುದು. ಈ ಅನುಭವ ಇದ್ದ ಕಡೆ ಯಶಸ್ಸು ಇರುವುದು. ಒಬ್ಬರ ಸಮಸ್ಯೆ ಇನ್ನೊಬ್ಬರಿಗೆ ಸಂತೋಷವನ್ನು ತಂದುಕೊಡುವುದು. ಅಂತಹ ಜನರಿದ್ದಾರೆ ಎಂಬುದು ಕೂಡ ನಮ್ಮ ಮನಸ್ಸಿನಲ್ಲಿರಬೇಕು. ಹೀಗಾಗಿ ನಾವು ಹುಷಾರಾಗಿರಬೇಕು. ಸೋಲು ಸೋಲಲ್ಲ, ಸೋಲು ಗೆಲುವಿನ ಸೋಪಾನ. ನಾವು ಮಾಡುವ ಯಾವುದೇ ಕೆಲಸ ಪ್ರಯತ್ನ ವಿಫಲವಾಗುವುದು ಅದು ಸೋಲಲ್ಲ. ವಿಫಲವಾದ ನಂತರ ಮತ್ತೆ ಪ್ರಯತ್ನಿಸದಿರುವುದೇ ದೊಡ್ಡ ಸೋಲು. ನಿಜವಾದ ಸೋಲುಗಾರನು ತಾನು ಮಾಡಿದ ಕೆಲಸ ಕಾರ್ಯದಲ್ಲಿ ಸಂಭವಿಸಿರುವ ವಿಫಲತೆಯನ್ನು ಬೇಸರಗೊಳ್ಳುವುದಿಲ್ಲ, ಪ್ರಯತ್ನವನ್ನು ಎಂದಿಗೂ ಬಿಡುವುದಿಲ್ಲ. ನಿಜವಾದ ಕೆಲಸಗಾರ ತಾನು ಮಾಡಿದ ಕೆಲಸ ಕಾರ್ಯದಲ್ಲಿ ಸಂಭವಿಸಿದ ವಿಫಲತೆಗೆ ಬೇಸರಗೊಳ್ಳುವುದಿಲ್ಲ, ಪ್ರಯತ್ನವನ್ನು ಬಿಡುವುದಿಲ್ಲ. ತಾನು ಮಾಡುವ ಕೆಲಸಗಳನ್ನು ಸಾಧಿಸುವವರೆಗೆ ಪ್ರಯತ್ನಿಸುವುದು ನಿಜವಾದ ಸಾಧಕನ ಕೆಲಸವಾಗಿರುತ್ತದೆ. ಸತತ ಪ್ರಯತ್ನಕ್ಕೆ ಅಸಾಧ್ಯವಾದದ್ದೆಂಬುದು ಯಾವುದೂ ಇಲ್ಲ. ಯಾವುದೇ ಒಂದು ವ್ಯಾಪಾರದಲ್ಲಿ ತಾನು ವಿಫಲವಾದಾಗ ವಿವೇಕಿಯಾದವನು ತಾನು ವಿವೇಕವನ್ನು ಹೆಚ್ಚಿಸಿಕೊಳ್ಳುತ್ತಾನೆ. ವ್ಯವಹಾರದಲ್ಲಿ ವಿಫಲತೆಗಳು ಆಗುತ್ತಲೇ ಇದ್ದಾಗ ಮನದಲ್ಲಿ ಭಯ, ಕಳವಳ, ಸಾಧನೆ ಅಸಾಧ್ಯವೆಂಬ ಮನೋಭಾವ ಸಹಜ. ಯಾವ ವ್ಯಕ್ತಿ ಸೋಲೆಂಬ ಪಿಶಾಚಿಗೆ ತನ್ನಲ್ಲಿ ಸ್ಥಳವನ್ನು ಕೊಡುವುದಿಲ್ಲವೋ ಅಂತಹ ವ್ಯಕ್ತಿ ಗೆಲುವನ್ನು ಕಾಣಬಲ್ಲ. ಇದಿಷ್ಟು ನೀವು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವ ವಿಧಾನ ಮತ್ತು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಲೇಬೇಕು ಎಂದು ಮುಂದೆ ಹೊರಟರೆ ದೈನಂದಿನ ಸಮಸ್ಯೆಗಳು ಖಂಡಿತ ಪರಿಹಾರ ಹಾಗೆ ಆಗುತ್ತದೆ. ಧನ್ಯವಾದಗಳು. ನಿಮ್ಮ ಈ ದಿನ ತುಂಬಾ ಖುಷಿಯಾಗಿರಲಿ.